Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, 20ನೇ ತಾರೀಕು ಸೋಮವಾರ ಅಮಾವಾಸ್ಯೆ ಬಂದಿದೆ, ದೀಪಾವಳಿ ಅಮಾವಾಸ್ಯೆ. ಸೋಮವಾರ ಅಮಾವಾಸ್ಯೆ ಬಂದರೆ ಸೋಮವತಿ ಅಮಾವಾಸ್ಯೆ ಅಂತ ಹೇಳ್ತೀವಿ. ಹಬ್ಬ ಎಲ್ರಿಗೂ ಕೂಡ ಅವರವರ ಶಕ್ತಿಯ ಅನುಸಾರ ಹಾಗೂ ಅವರ ಸಂಪ್ರದಾಯಕ್ಕನುಗುಣವಾಗಿ ಪೂಜೆಗಳನ್ನು ಮಾಡ್ಕೊಳ್ತೀವಿ. ಹಾಗೂ ಮುಖ್ಯವಾಗಿ ಸ್ನೇಹಿತರೆ, ಈ ಒಂದು ದೀಪಾವಳಿಯ ದಿನ ನಾವು ಸ್ನಾನವನ್ನು ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ, ನಮ್ಮ ದೇಹದಲ್ಲಿ ಏನೇ ಒಂದು ದರಿದ್ರವಿದ್ದರೂ ದೂರ ಆಗುತ್ತೆ. ಶತ್ರುಗಳ ಭಯ ಇದ್ದರೂ ಹಾಗೂ ಮನೆಯಲ್ಲಿ ಕಷ್ಟಗಳು ಪದೇ ಪದೇ ಬರ್ತಾ ಇದೆ ಅಂತ ಹೇಳಿದ್ರೆ, ಮದುವೆ ವಿಳಂಬ ಆಗ್ತಾ ಇದೆ ಅಂದರೆ ಮೊದಲು ನೀವು ತಪ್ಪದೆ ನಾಳೆ ಸ್ನೇಹಿತರೆ ತಾಮ್ರದ ಚೊಂಬಲ್ಲಿ ಶುದ್ಧವಾದ ನೀರನ್ನು ತಗೊಂಡು, ಅರಳಿ ಮರ ನಿಮಗೆ ಹತ್ತಿರದಲ್ಲೇ ಇದ್ದರೆ ತಗೊಂಡೋಗಿ ನೀರನ್ನು ಬುಡಕ್ಕೆ ಹಾಕಿಬಿಟ್ಟು ಸ್ವಾಮಿಯನ್ನು ಅಂದರೆ ಶ್ರೀ ಮಹಾವಿಷ್ಣುವನ್ನು ಕೇಳಿಕೊಂಡಿದ್ದೆ ಒಂದು ನೀರನ್ನು ಹಾಕ್ಬಿಟ್ಟು ಬರಬೇಕು. ಈ ದಿನ ಅಂದರೆ ಅಮಾವಾಸ್ಯೆಯ ದಿನ ತಪ್ಪದೆ ಇದನ್ನು ನೆನಪಲ್ಲಿಟ್ಕೊಳ್ಳಿ. ಪಡವಲಕಾಯಿ ತಿನ್ನಬಾರ್ದು, ಬದನೆಕಾಯಿಯನ್ನು ಕೂಡ ಯಾವುದೇ ಒಂದು ರೂಪದಲ್ಲಿ ಅಡುಗೆಗೆ ಬಳಸ್ಕೊಂಡು ತಿನ್ನಬಾರ್ದು. ಹೆಣ್ಮಕ್ಳು ಸ್ಪೆಷಲ್ಲಾಗಿ ಈ ಅಡುಗೆಗಳನ್ನು ಮಾಡಬಾರ್ದು. ಏಕೆಂದರೆ ಹೆಣ್ಮಕ್ಳು ಯಾವುದು ಮನೆಯಲ್ಲಿ ಮಾಡ್ತೀವಿ ನೋಡಿ, ಅದನ್ನೇ ಮನೆಯ ಸದಸ್ಯರೆಲ್ಲರೂ ಕೂಡ ತಿಂದುಕೊಂಡು ಹೊರಗಡೆ ಹೋಗ್ತಾರೆ. ಅದಕ್ಕೋಸ್ಕರ ನೀವು ಮಾಡೋದು ಬೇಡ. ಹಾಗೂ ಮನೆಯಲ್ಲಿರುವಂಥವ್ರಿಗೆ ಹೇಳಿ ಹೊರಗಡೆ ಕೂಡ ಈ ಥರ ಇರುವಂಥ ಪದಾರ್ಥಗಳನ್ನು ತಿನ್ನಬೇಡಿ ಅಂತ. ಇನ್ನು ಹಬ್ಬದ ದಿನ ಮುಖ್ಯವಾಗಿ ಆ ಒಂದು ಕೋಳಿ ಮೊಟ್ಟೆಯಿಂದ, ಹೆಗ್ಗಿಂದ ಹಿಡಿದು ಕೂಡ ನಾನ್ ವೆಜ್ಜನ್ನು ಯಾವುದೇ ರೂಪದಲ್ಲಿ ನೂಡಲ್ಸ್ ಆಗಿದ್ರೂ ಪರವಾಗಿಲ್ಲ, ತಿನ್ನೋದಕ್ಕೆ ಹೋಗಬೇಡಿ. ಈ ದಿನಗಳಲ್ಲಿ ತುಂಬಾ ನಾವು ಒಂದು ಜಾಗೃತೆಯಿಂದ ಇದ್ದಾಗ ಬಹಳ ಒಳ್ಳೆಯದಾಗುತ್ತೆ, ತುಂಬ ಶ್ರೇಯಸ್ಕರವಾಗಿರುತ್ತೆ ಈ ಪರಿಹಾರಗಳನ್ನು ನಾವು ಮಾಡ್ಕೊಳ್ಳೋದ್ರಿಂದ. ಲಕ್ಷ್ಮೀದೇವಿ ಎಣ್ಣೆಯಲ್ಲಿ ಇರೋದಿಲ್ಲ, ಆದರೆ ಮುಖ್ಯವಾಗಿ ದೀಪಾವಳಿ ಹಬ್ಬದ ದಿನ ಎಳ್ಳೆಣ್ಣೆಯಲ್ಲಿ ಆ ತಾಯಿ ಬಂದು ನೆಲೆಸ್ತಾಳೆ. ಅದಕ್ಕೋಸ್ಕರ ಎಳ್ಳೆಣ್ಣೆಯನ್ನು ನೀವು ಹಚ್ಕೊಂಡಿದ್ದೆ ಆದಷ್ಟು ಸೂರ್ಯೋದಯಕ್ಕೆ ಮೊದಲೇ ಏನಾದರೂ ಸ್ನಾನ ಮಾಡಿಕೊಂಡ್ರೆ ನಿಮಗೆ ಎಷ್ಟೇ ದೋಷಗಳಿದ್ದರೂ ಕೂಡ ದೋಷ ನಿವಾರಣೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಈ ರೀತಿ ಎಣ್ಣೆ ಹಚ್ಚಿಬಿಟ್ಟಿದ್ದೆ ಅಭ್ಯಂಜನ ಸ್ನಾನ ಮಾಡಿ ನೋಡಿ ಯಾವ ರೀತಿ ನಿಮಗೆ ಆ ಒಂದು ಪರ್ಫೆಕ್ಟಾಗಿ ಲೈಫ್ ಎಷ್ಟು ಕ್ರಿಟಿಕಲ್ಲಾಗಿದೆ ಅಂತ ಹೇಳುವಂಥವರು ಕೂಡ ತುಂಬ ಚೆನ್ನಾಗಾಗ್ಬಿಡುತ್ತೆ, ಆರೋಗ್ಯವಾಗಿರ್ತೀರ. ಇನ್ನು ಈ ದಿನ ಕೆಲವೊಂದು ಚಿಕ್ಕದಾಗಿ ವಸ್ತುಗಳನ್ನು ತಗೊಳ್ಳಿ. ಆ ವಸ್ತುಗಳು ನಮ್ಮ ಅಡುಗೆ ಮನೆಯಲ್ಲೇ ಬಳಸ್ಕೊಳ್ಳೋದಕ್ಕೆ ನಾವು ಮಾಡುವಂಥದ್ದು.
ಅರಿಶಿಣವನ್ನು ಒಂದು ಚಿಕ್ಕ ಪ್ಯಾಕೆಟ್ ಆದರೂ ತಗೊಳ್ಳಿ. 5 ರೂಪಾಯಿ 10 ರೂಪಾಯಿ ಕೊಟ್ಬಿಟ್ಟು ನಾವು ತಗೊಂಡು ಬರೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಇದನ್ನು ಹಳದಿ ನೀರಾಗಿ ಮಾಡಿಬಿಟ್ಟು ಮನೆಯಲ್ಲಿ ಪ್ರೋಕ್ಷಣೆ ಮಾಡಬೇಕು. ನಾವು ಮನೆಯಲ್ಲಿ ಹೊರಗಡೆ ಎರಡೂ ಕಡೆ ಏನಾದರೂ ಪ್ರೋಕ್ಷಣೆ ಮಾಡಿದ್ರೆ ನಕಾರಾತ್ಮಕ ಶಕ್ತಿಗಳು ಹೋಗಿ ಕೈಯಲ್ಲಿ ಯಾವಾಗಲೂ ಅಷ್ಟೇ ಧನದ ಆಕರ್ಷಣೆ ಆಗುತ್ತೆ. ದುಡ್ಡು ನಮ್ಮನ್ನು ಹುಡುಕಿ ಸದಾಕಾಲ ಬರ್ತಾ ಇರುತ್ತೆ. ಆರೋಗ್ಯವಾಗಿರ್ತೀವಿ, ಆನಂದವಾಗಿರ್ತೀವಿ. ಈಗಿನ ಕಾಲದಲ್ಲಿ ಮುಖ್ಯವಾಗಿ ನಮ್ಮ ಲೈಫನ್ನು ಲೀಡ್ ಮಾಡೋದಕ್ಕೆ ದುಡ್ಡು ಅನ್ನೋದು ಬಹಳ ಮುಖ್ಯ. ಆ ದುಡ್ಡು ನಮಗೆ ಒಂದು ಆದಾಯದ ರೂಪದಲ್ಲಿ ಬರುತ್ತೆ. ಈ ಅರಿಶಿಣದ ಪ್ಯಾಕೆಟನ್ನು ತಗೊಂಡು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇನ್ನು ಏಲಕ್ಕಿ ಪ್ಯಾಕೆಟು ನೋಡಿ, ಇದು ಎಲ್ಲವೂ ಕೂಡ ನಿಮ್ಮ ಶಕ್ತಿಯ ಅನುಸಾರ ಚಿಕ್ಕ ಚಿಕ್ಕ ಪ್ಯಾಕೆಟಲ್ಲೇ ತಗೊಂಡು ಬನ್ನಿ. ದೊಡ್ಡದಾಗಿ ತಗೊಂಡು ಬರಬೇಕು ಅಂತ ಏನೂ ಇಲ್ಲ. ಇದನ್ನು ತಗೊಂಡು ಬಂದಿದ್ದೆ. ಈ ದಿನ ಅಮಾವಾಸ್ಯೆ ದಿನ ನಿಮ್ಮ ಮನೆಯಲ್ಲಿ ಎಷ್ಟು ಸದಸ್ಯರಿರ್ತೀರ ನೋಡಿ, ಅಷ್ಟು ಏಲಕ್ಕಿಗಳನ್ನು ಒಂದು ಪ್ಲೇಟಲ್ಲಿ ಇಟ್ಬಿಟ್ಟಿದ್ದೆ. ಲಕ್ಷ್ಮೀ ದೇವಿಯ ಪಾದದ ಹತ್ರ ಇಟ್ಬಿಟ್ಟು ಕೇಳ್ಕೊಳ್ಳಿ, ನಮಗೆ ದುಡ್ಡಿನ ಅವಶ್ಯಕತೆ ತುಂಬ ಇದೆ, ನಾವು ಚೆನ್ನಾಗಾಗಬೇಕು, ನಮ್ಮ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ದೂರ ಆಗಿ ಅಂಧಕಾರವನ್ನು ಓಡಿಸಿ ಬೆಳಕಿನ ಕಡೆ ನಾವು ನಡೆಯುವಂತೆ ಮಾಡು ತಾಯಿ ಅಂತಂದ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ. ಅಮಾವಾಸ್ಯೆ ಬೇರೆ ಇದೆ ಅಲ್ವಾ, ನಮ್ಮ ಕೋರಿಕೆಗಳು ನೆರವೇರುತ್ತೆ. ಪ್ರಕೃತಿಯಲ್ಲಿ ತುಂಬ ಶಕ್ತಿ ಅನ್ನೋದಿದೆ ಸ್ನೇಹಿತರೆ. ಅದಕ್ಕೋಸ್ಕರ ಇದನ್ನು ಮಾಡಿಕೊಂಡ್ರೆ ಮಾತ್ರ ಎಲ್ಲರೂ ಕೂಡ ಚೆನ್ನಾಗೇ ಇರಬಹುದು. ಚಿಕ್ಕದಾಗಿ ತಗೊಂಡು ಬಂದು ಈ ಥರ ಮಾಡ್ಕೊಳ್ಳಿ. ಏಕೆಂದರೆ ನಾವು ಇದನ್ನು ಮತ್ತೆ ನಮ್ಮ ಅಡುಗೆ ಮನೆಯಲ್ಲಿ ಬಳಸ್ಕೊಳ್ತೀವಿ, ಪರಿಹಾರಗಳಿಗೆ ಬಳಸ್ಕೊಳ್ತೀವಿ, ಎಲ್ಲೂ ಕೂಡ ಅದು ವ್ಯರ್ಥ ಆಗೋದಿಲ್ಲ. ಲಕ್ಷ್ಮೀದೇವಿ ಫೋಟೋ ಮುಂದೆ ಇಟ್ಟರೆ ಏನಾಗುತ್ತೆ ಅಂದರೆ ತಾಯಿಗೆ ಈ ಸುಗಂಧಭರಿತವಾದ ವಸ್ತು ಅನ್ನೋದು ತುಂಬ ಇಷ್ಟ. ಆಗ ಆ ತಾಯಿಯ ಅನುಗ್ರಹ ನಮ್ಮ ಮೇಲೆ ಬೀಳುತ್ತೆ. ನೆನಪಲ್ಲಿಟ್ಕೊಂಡು ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಹಾಗೆ ನಮಗೆ ಮುಖ್ಯವಾಗಿ ಆ ದಿನ ತಗೊಂಡು ಬರುವಂಥ ಇನ್ನೊಂದು ಕೂಡ ಹೇಳ್ತೀನಿ, ಸಾಸಿವೆಯನ್ನು ತಗೊಂಡು ಬನ್ನಿ. ಆ ಸಾಸಿವೆ ಅನ್ನೋದು ನಕಾರಾತ್ಮಕ ಶಕ್ತಿಗಳನ್ನು ಹಾಗೂ ನಮ್ಮ ಮೇಲೆ ಬಿದ್ದಿರುವಂಥ ದೃಷ್ಟಿ ದೋಷಗಳು ಏನೇ ಇದ್ದರೂ ಕೂಡ ನಿವಾರಣೆ ಆಗುತ್ತೆ. ನಾವು ಮಾಡುವಂಥ ಸ್ನಾನದ ನೀರಿಗೆ ಮುಖ್ಯವಾಗಿ ಸ್ವಲ್ಪ ಬೇವಿನ ಎಲೆಗಳನ್ನು ತಗೊಳ್ಳಿ, ಹಾಕಿ, ಇಲ್ಲಾಂದರೆ ಸ್ವಲ್ಪ ಅರಿಶಿಣವನ್ನು ಹಾಕಿ. ಮನೆಯಲ್ಲಿ ಸದಾಕಾಲ ಒಂದು ಕಠಿಣವಾದ ಪರಿಸ್ಥಿತಿ ಅನ್ನೋದಿದೆ. ಈ ಪರಿಸ್ಥಿತಿಯಿಂದ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ನಮಗೆ, ತುಂಬಾ ಕಷ್ಟ, ಪ್ರತಿನಿತ್ಯ ಕಣ್ಣೀರು, ಇದೆಲ್ಲವೂ ಇದ್ದರೆ ಏನು ಮಾಡಬೇಕು ಅಂದರೆ ನಾವು ಅದನ್ನು ಕೀಳಬಾರ್ದು ಸ್ನೇಹಿತರೆ. ಅರಳಿ ಮರದ ಹತ್ರ ಚಕ್ಕೆಗಳು ಬಿದ್ದಿರುತ್ತೆ, ಅದನ್ನು ತಗೊಂಡು ಬಂದಿದ್ದೆ ನೀರಲ್ಲಿ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಮಾತ್ರ ನಮಗೆ ಶ್ರೀ ಮಹಾವಿಷ್ಣುವಿನ ಪೂರ್ತಿ ಆಶೀರ್ವಾದ ಸಿಕ್ಕಿಬಿಡುತ್ತೆ. ಸಾಸಿವೆಯನ್ನು ತಗೊಂಡು ಬರ್ತೀರಲ್ವ, ಅದನ್ನು ಒಂದು ಗಾಜಿನ ಲೋಟದಲ್ಲಿ ನೀವು ನೀರನ್ನು ತುಂಬಿಸ್ಬಿಟ್ಟಿದ್ದೆ ಸಾಸಿವೆಯನ್ನು ಇದರೊಳಗಡೆ ಹಾಕಿಬಿಟ್ಟು ನಿಮ್ಮ ಮನೆಯ ಯಾವುದೋ ಒಂದು ಮೂಲೆಯಲ್ಲಿ ಇಡಿ. ಈ ಥರ ಇಟ್ಟಾಗ ನಿಮ್ಮ ಮಕ್ಕಳು ನಿಮ್ಮ ಮೇಲೆ ಏನಾದರೂ ಗುರ್ರಂತ ಇದ್ದರೆ, ಜಗಳ ಮಾಡ್ತಾಯಿದ್ರೆ, ನಿಮ್ಮನ್ನು ಕಂಡ್ರೆ ಆಗದೇ ಇದ್ದರೆ, ಅಥವಾ ನೀವೇನೇ ಹೇಳಿದ್ರೂ ಕೂಡ ಸರಿಯಾದಂಥ ರೆಸ್ಪಾಂಡ್ ಆಗದೇ ಇದ್ದರೆ, ಸರಿ ದಾರಿನಲ್ಲಿ ನಡೀತಾ ಇಲ್ಲ ಅಂತ ಹೇಳಿದ್ರೆ ಅದು ಎಲ್ಲವೂ ಸರಿ ಹೋಗುತ್ತೆ. ಇನ್ನು ಮುಖ್ಯವಾಗಿ ಶಿವಸ್ವಾಮಿಗೆ ಇಡುವಂಥ ಡಮರುಗಮ್ ಗೊತ್ತು, ಅದು ಏನಾದರೂ ನೀವು ತಗೊಂಡು ಬಂದರೆ ತುಂಬ ಒಳ್ಳೆಯದು. ಅದನ್ನು ತಗೊಂಡು ಬಂದು ಕೂಡ ಅಮಾವಾಸ್ಯೆ ದಿನ ಅದನ್ನು ನಮ್ಮ ಮನೆಯಲ್ಲಿ ಆ ಶಬ್ದವನ್ನು ಪ್ಲೇ ಮಾಡೋದ್ರಿಂದ ಪೂರ್ತಿಯಾಗಿ ನಮ್ಮ ಮನೆಯಲ್ಲಿ ಯಾವುದೇ ಒಂದು ನಕಾರಾತ್ಮಕ ಶಕ್ತಿಗಳೇನಾದರೂ ಇದ್ದರೂ ಕೂಡ ದೂರ ಆಗುತ್ತೆ. ತುಂಬ ಪಾಸಿಟಿವ್ ವೈಬ್ಸ್ ಅನ್ನೋದು ಬರುತ್ತೆ. ವರ್ಷ ಪೂರ್ತಿ ನಾವು ತುಂಬ ಚೆನ್ನಾಗಿರ್ತೀವಿ. ಈ ವರ್ಷದಲ್ಲಿ ನಮ್ಮ ಲೈಫ್ ಏನೋ ಚೆನ್ನಾಗಿ ನಡೀತಾ ಇದೆ, ಬಿಂದಾಸಾಗಿ ಹೋಗ್ತಾ ಇದೆ, ಆ ಥರ ನಮಗೆ ಅನುಭವಕ್ಕೆ ಬರುತ್ತೆ. ಅದಕ್ಕಿಂತ ನಮಗಿನ್ನೇನು ಬೇಕು ಸ್ನೇಹಿತರೆ, ಎಲ್ಲವೂ ಒಳ್ಳೆಯದಾಗುತ್ತೆ. ಒಮ್ಮೆ ನೀವು ಇದನ್ನು ಮಾಡ್ಕೊಂಡು ನೋಡಿ, ಬಹಳ ಚೆನ್ನಾಗಿರುತ್ತೆ. ಇಷ್ಟು ತಗೊಂಡು ಬರಬೇಕಾ ಅನ್ನೋದು ನಿಮ್ಮ ಪ್ರಶ್ನೆ ಆಗಿರುತ್ತೆ. ಯಾವುದಾದ್ರೂ ನಿಮಗೆ ಅನುಕೂಲ ಆಗಿರುವಂಥದ್ದನ್ನು ತಗೊಂಡು ಬನ್ನಿ, ಒಳ್ಳೆಯದಾಗಲಿ.